Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇದು, ಏನು ತೋರಿಸ್ತಿದ್ದಾರೆ ಅಂದ್ಕೊಂಬೇಡಿ. ಇದು ಗುಂಡ್ಕಾಯಿ ಲಿವರ್ ರೆಡ್ ಚಿಲ್ಲಿ ಫ್ರೈ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ಸ್ಪೈಸಿ ಆಗಿರುತ್ತೆ. ಮಳೆಗಾಲದಲ್ಲಿ ಅಂದರೆ ಈ ಸೀಸನಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಮಳೆ ಬರೋ ಟೈಮಲ್ಲಿ ಈ ಥರ ಚಪಾತಿ ಜೊತೆ ಮಾಡಿಕೊಂಡ್ರೆ ವಾವ್, ತಿನ್ನೋಕ್ಕಂತೂ ಸಖತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾವ ಥರ ಮಾಡೋದು ಅಂದರೆ, ಇವಾಗ ನಾನು ಅಂದರೆ ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ. ಅರ್ಧ ಕೆಜಿ ತೊಗೊಂಡು ಚೆನ್ನಾಗಿ ವಾಶ್ ಮಾಡ್ತಾಯಿದ್ದೀನಿ. ಅಂದರೆ 2-3 ಸತಿ ವಾಶ್ ಮಾಡಿದ್ದೀನಿ ನಾನು ಆಲ್ರೆಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗುತ್ತೆ. ಇದನ್ನು ಸಣ್ಣದಾಗಿ ಪೀಸ್ ಮಾಡ್ಕೊಬೇಕು. ಒಂದರಲ್ಲಿ ಒಂದು 4 ಪೀಸ್ ಮಾಡ್ಕೊಬೇಕು. ಇದು ದಪ್ಪದಾಗಿ ಮಾಡಿಕೊಂಡ್ರೆ ಅದು ಬೆಂದ ಮೇಲೆ ತುಂಬ ದಪ್ಪವಾಗುತ್ತೆ, ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಫ್ರೆಶ್ ಆಗಿದ್ದರೆ ಓಕೆ, ಅಂದರೆ ಫ್ರೆಶ್ ಆಗಿರೋದೆಲ್ಲ ಸಿಗುತ್ತೆ ಆಲ್ಮೋಸ್ಟ್ ಅಂಗಡಿಗಳಲ್ಲಿ. ಫ್ರೆಶ್ ಆಗಿರೋ ಕಡೆ ತೊಗೊಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ತೊಳೆದಾದ್ಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಳ್ಳೋಣ. ಅಂದರೆ 1 ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಯಾಕೆ ಹಾಕೋಬೇಕು ಅಂದರೆ ಅದು ಸ್ವಲ್ಪ ಸ್ಮೆಲ್ ಇರುತ್ತೆ ಅಲ್ವಾ, ಯಾವುದೇ ಚಿಕನ್ ಆಗಲಿ ಮಟನ್ ಆಗಲಿ ಸ್ಮೆಲ್ ಇದ್ದೇ ಇರುತ್ತೆ. ಅರ್ಶಿನದ ಪೌಡರು ಹಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿದ್ರೆ ಅದ್ರದ್ದು ಸ್ಮೆಲ್ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಕ್ಕೊಳ್ಳೋದು. ನಾನು ಆಲ್ಮೋಸ್ಟ್ ಎಲ್ಲದಕ್ಕೂ ಹಾಕ್ತೀನಿ, ನೀವು ಹಾಕಿ, ಅಂದರೆ ಹಾಕೊಳ್ಳೇಬೇಕು ಅನ್ನೋದೇನಿಲ್ಲ, ನಿಮ್ಮಿಷ್ಟ. ಹಾಕ್ಕೊಂಡ್ರೆ ಸ್ಮೆಲ್ ಇರಲ್ಲ ಅಂತ. ಚೆನ್ನಾಗಿ ಒಂದು 5 ನಿಮಿಷ ಆ ಥರ ಕೈ ಆಡಿಸ್ಬಿಟ್ಟು, ಅಂದರೆ ಎಲ್ಲ ಫುಲ್ಲು ಎಲ್ಲದಕ್ಕೂ ಅರಿಶಿನ ಪೌಡರ್ ಆಗಲಿ ಅನ್ನೋದಕ್ಕೋಸ್ಕರ ಹಾಗೆಲ್ಲ ಮಾಡಿ ಒಂದು 5 ನಿಮಿಷ ಬಿಟ್ಟು ಆಮೇಲೆ ನೋಡಿ ತೆಗ್ದಿಟ್ಕೊಂಡಿದ್ದೀನಿ. ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪೀಸಲ್ಲಿ ಒಂದು 4-5 ಪೀಸ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಕಾಣಿಸ್ತಿದೆ ನೋಡಿ. ಇವಾಗ ಒಂದು 3 ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಇದು garlic paste, ginger garlic paste ಮಾಡ್ಕೊತಿರೋದು ಮನೇಲೆ, ಅಥವಾ ಅಂಗಡೀಲಿ ತರಿಸ್ಕೊತೀನಿ ಅಂದರೆ ಒಂದು ಪ್ಯಾಕೆಟ್ ಫುಲ್ ಹಾಕಿ ಅದನ್ನು ಫುಲ್ಲು ರುಬ್ಕೊಬಿಡೋಣ. ನಾನು ಮನೇಲೇ ಪ್ರಿಪೇರ್ ಮಾಡ್ಕೊತಿದ್ದೀನಿ, ಯಾಕಂದರೆ ಅಂಗಡಿಗೆ ಹೋಗೋರು ಯಾರೂ ಇರಲಿಲ್ಲ, ಹಾಗಾಗಿ ಮನೇಲೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು 4 ಈರುಳ್ಳಿ ತೊಗೊಳ್ಳಿ, ಕಟ್ ಮಾಡಿ ಇಟ್ಕೊಳ್ಳಿ. ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಸಾಕು. ಬರೀ ಇದು ಒಂದು 10 ನಿಮಿಷದಲ್ಲೆಲ್ಲ ಆಗುತ್ತೆ. ಕುಕ್ಕರಲ್ಲಿ ಹಾಕಿದ್ರೆ 10 ನಿಮಿಷ ಸಾಕು. ಅಂದರೆ ಪ್ಯಾನಲ್ಲೆಲ್ಲ ಮಾಡ್ತೀವಿ ಅಂದರೆ ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ. ಇದು ಬ್ಯಾಚುಲರ್ಸ್ ಎಲ್ಲ ಮಾಡ್ಬೋದು, ಆರಾಮಾಗಿ ಮಾಡ್ಕೊಬೋದು, ಸಖತ್ತಾಗಿರುತ್ತೆ. ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ತೊಗೊಂಬಿಟ್ರೆ ಮತ್ತೇನು ಕಟ್ ಮಾಡೋ ಅಂಥದ್ದು ಏನಿಲ್ಲ, ಬರೀ ಈರುಳ್ಳಿ ಒಂದೇ.
ಈಗ ಗಾರ್ಲಿಕ್ ಪೇಸ್ಟ್ ಆಯಿತು. ಇದಾದಮೇಲೆ ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡಿರ್ತೀವಲ್ಲ ಈರುಳ್ಳಿನ, ಅದನ್ನು ಒಂದು ಪ್ಯಾನು ಮತ್ತು ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಯಾಕೆ ಎರಡು ಅಂತ ಅಂದರೆ ಕುಕ್ಕರಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಒಂದು 1 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಜಾಸ್ತಿನೇ ಹಾಕಿ, ಜಾಸ್ತಿ ಯಾಕೆ ಹಾಕಲ್ಲ ಅಂದರೆ 1-2 ಟೇಬಲ್ ಸ್ಪೂನ್ ಅಷ್ಟೇ ಸಾಕು. ಯಾಕೆ ಹಾಕಬಾರ್ದು ಅಂದರೆ ಅದರಲ್ಲೇ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ಒಂದು ಬಾಣಲಿಗೆ ಸ್ವಲ್ಪ ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ತಿರುವಿದ ಮೇಲೆ ಸ್ವಲ್ಪ ಬಾಣಲಿಗೆ ಈ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಗುಂಡ್ಕಾಯಿ ಲಿವರ್, ಅದೆಲ್ಲ ಹಾಕೊಂಬಿಡೋಣ. ಅದು ಎಣ್ಣೆ ಅಂಶ ಬಿಟ್ಕೊಳತ್ತೆ, ಯಾವುದೇ ರೀತಿ ನೀರು ಹಾಕೋದೇ ಬೇಕಾಗಿಲ್ಲ, ನೀವೇ ನೋಡಬಹುದು. ಹಾಗೆ ಕುಕ್ಕರಲ್ಲಿ ಅಲ್ಲಿ ನೋಡ್ತಿರ್ಬೋದು, ಕುಕ್ಕರಲ್ಲಿ ಒಂದು 2 ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನ ಕುಕ್ಕರಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಅದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಾದಮೇಲೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಅದರೊಳಗಡೆ ಹಾಕ್ಕೊಬಿಡೋಣ. ಅದ್ರದ್ದು ಸ್ಮೆಲ್ ಹೋಗೋ ತನಕ, ಅಂದರೆ ಈರುಳ್ಳಿ ಅದು ಸ್ಮೆಲ್ ಹೋಗೋ ತನಕ ಮಸಾಲದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಆದಮೇಲೆ ನಾನು ಆ ಕಡೆ ಇಟ್ಕೊಬೇಕಾಗಿತ್ತು ಕ್ಯಾಮ್ರಾನ, ನನಗೆ ಗೊತ್ತಾಗಲಿಲ್ಲ ಅಷ್ಟು, ಹಾಗಾಗಿ ಈ ಕಡೆನೇ ಇಟ್ಕೊಂಡ್ಬಿಟ್ಟಿದ್ದೆ.
ನೋಡ್ಕೊಬೇಕು. ಬೇಗ ಆಗಬೇಕು ಅಂದರೆ ಚೆನ್ನಾಗಿ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿಲ್ಲ ಅಂತ ಅಂದರೆ ಅದ್ರದ್ದು ಸ್ಮೆಲ್ ಹೋಗಲ್ಲ.
ಇನ್ನೇನು ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಈಗ ಜಿಂಜರ್
ಅಂದರೆ
ಖಾರದ್ದು ಸ್ಮೆಲ್
ಗಾರ್ಲಿಕ್ ಪೇಸ್ಟ್ ಎಲ್ಲ
ಯಾವ ಥರ ಅಂದರೆ
ಹೋಗಬೇಕಲ್ವ, ಹಾಗಾಗಿ
ಹಾಕಿದ್ದಾದಮೇಲೆ ಒಂದು 5 ನಿಮಿಷ ಹಾಗೇ ರೋಸ್ಟ್
ಈರುಳ್ಳಿ
ತಿರುಗಿಸಿದ್ದಾದಮೇಲೆ ಈರುಳ್ಳಿ ಖಾರದ ಸ್ಮೆಲ್ಲೆಲ್ಲ ಹೊರಟೋಗಿದೆ.
ಮಾಡಿಬಿಟ್ಟು
ಇದು ಅಷ್ಟರೊಳಗಡೆ ಪ್ಯಾನಲ್ಲಿ ಸಖತ್ತು ಅಂದರೆ ಕುದಿ ಬಂದು ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡಿದೆ ನೋಡಿ, ನಾನು ತಿರುಗಿಸ್ತಿದ್ದೀನಿ ನೋಡಿ.
ಚೆನ್ನಾಗಿ ರೋಸ್ಟ್ ಮಾಡೋಣ. ಅದು ಬೇಯೋಷ್ಟೊತ್ತಿಗೆ ಒಂದು 4-5 ಟೊಮೊಟೊನ ಹಚ್ಚೋದೇನು ಬೇಡ, ನಿಮಗೆ ಹಚ್ಚೋಕ್ಕಾಗುತ್ತೆ ಟೈಮ್ ಇದೆ ಅಂದರೆ ಓಕೆ, ಇಲ್ಲ ಟೈಮ್ ಇಲ್ಲ ಬೇಗ ಆಗಬೇಕು ಅನ್ನೋದಿದ್ದರೆ ಫ್ರೆಶ್ ಆಗಿದ್ದರೆ ಮಾತ್ರ ಬಿಟ್ಕೊಳೋದು, ಫ್ರಿಜ್ಜಲ್ಲೆಲ್ಲ ಇಟ್ಟಿದ್ರೆ ಅಷ್ಟು ಬಿಟ್ಕೊಳ್ಳಲ್ಲ.
ಆ ಥರ ಫ್ರೈ ಮಾಡಾದಮೇಲೆ ನೀರು ಬಿಟ್ಕೊಳುತ್ತೆ ಅದೇನೆ.
ಎಣ್ಣೆ ಏನಕ್ಕೆ ಕಡಿಮೆ ಹಾಕಬೇಕು ಅಂತ ಅಂದರೆ ಇದೇ ಉದ್ದೇಶಕ್ಕೆ, ಇದರಲ್ಲೇ ಎಣ್ಣೆ ಗಿಡ್ಡಿನ ಅಂಶ ಇರುತ್ತೆ, ಹಾಗಾಗಿ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಳ್ಳೋಣ. ನಾನು ಆಲ್ಮೋಸ್ಟ್ ಕಡಿಮೆನೇ ಹಾಕ್ಕೊಂಡಿದ್ದೆ. ಇವಾಗ ಒಂದು 5 ಟೊಮೊಟೊನ ನೀಟಾಗಿ ತೊಳೆದಿಟ್ಕೊಂಡು ಅದನ್ನು ಹಚ್ಚೋಕ್ಕಾದರೆ ನಿಮ್ಮ ಕೈಲಿ ಹಚ್ಚಿ, ಇಲ್ಲ ಟೈಮ್ ಇಲ್ಲ ಅನ್ನೋದಿದ್ದರೆ ಹಾಗೇ ಜಾರಿಗೆ ಹಾಕ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ಟೊಮೊಟೊ ಸಾಸ್ ಇರುತ್ತಲ್ಲ, ಆ ಥರನೇ ಆಗುತ್ತೆ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡು, ಇಲ್ಲ ಬೇಯಿಸ್ಬೇಕಿದ್ರೂ ಹಾಕ್ಕೋಬೋದು, ಅದಕ್ಕೆಲ್ಲ ಟೈಮ್ ಇಲ್ಲ ಅಂತ ಅಂದರೆ ಅದೇ ಬೇರೆ ಟೇಸ್ಟ್ ಬರುತ್ತೆ. ಅದಕ್ಕೆಲ್ಲ ಟೈಮ್ ಇಲ್ಲ ಅಂತ ಅಂದರೆ ಹೀಗೇ ಹಾಕಿ ಇದರಲ್ಲಿ ಡಿಫ್ರೆಂಟ್ ಥರ ಸುಮಾರು ಥರ ಮಾಡ್ಬೋದು, ಬೇಗ ಆಗೋ ಥರ. ಹಾಗೇ ಗ್ರೇವಿ ಥರನೂ ಮಾಡ್ಬೋದು, ಮತ್ತು ಸಾಂಬಾರು ಥರನೂ ಮಾಡ್ಬೋದು. ಚೆನ್ನಾಗಿರುತ್ತೆ. ಇದ್ರೂ ಮಾಡಿದರೆ ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ ಎಲ್ಲದಕ್ಕೂ ತಿನ್ಬೋದು ಆರಾಮಾಗಿ. ಈಗ ಹಾಕ್ಕೊಂಡೆ, ಅದು ಚೆನ್ನಾಗಿ ಅಂದರೆ ಈರುಳ್ಳಿ ಖಾರದಲ್ಲಿ ಚೆನ್ನಾಗಿ ಇದು ಫ್ರೈ ಆಗಬೇಕು ಟೊಮೊಟೊನೂ. ಟೊಮೊಟೊ ಹಚ್ಕೊಂಡು ಹಾಕ್ಕೊಂಡ್ರೆ ಏನು ಗೊತ್ತಾ, ಅದು ಸ್ಮ್ಯಾಶ್ ಆಗೋ ತನಕ ಬೇಯಿಸ್ಕೊಬೇಕಾಗುತ್ತೆ. ಇಲ್ಲಾಂದರೆ ಸ್ಮ್ಯಾಶ್ ಆಗಿಲ್ಲ ಅಂದರೆ ಅಷ್ಟು ಚೆನ್ನಾಗಲ್ಲ. ಯಾಕಂದರೆ ಟೊಮೊಟೊ ಗೊಜ್ಜಿಗೆ
ಗುಂಡ್ಕಾಯಿ ಲಿವರ್ ಹಾಕಿದಾಗ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಆಗಲ್ಲ. ಅದಕ್ಕೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ರೋಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಅದು ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕೋಣ. ಎಷ್ಟು ಎಷ್ಟು ಬೇಕು ಅಷ್ಟು ಹಾಕೋಣ. ಇದಕ್ಕೂ ಅಷ್ಟೇ, ಗುಂಡ್ಕಾಯಿ ಲಿವರ್ಗೆ ಒಗ್ಗರಣೆ ಮಾಡಿದ್ನಲ್ಲ, ಇದಕ್ಕೂ ಅಷ್ಟೇ ಉಪ್ಪು ಹಿಡೀಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅಂದರೆ ಸ್ವಲ್ಪ ತಿಂದು ನೋಡಿದ್ರೂ ಉಪ್ಪಿರಬೇಕಲ್ವ, ಉಪ್ಪಿನಂಶ ಇರಬೇಕು. ಅಂದರೆ ಗುಂಡ್ಕಾಯಿ ಲಿವರಲ್ಲಿ ತಿಂದ್ರೂ ಅಕಸ್ಮಾತ್ ಉಪ್ಪಿರಬೇಕು ಅನ್ನೋದಕ್ಕೆ ಹಾಕಿದ್ದೀನಿ. ಅದಕ್ಕೂ ಒಂದೆರಡು ಟೇಬಲ್ ಸ್ಪೂನು ಹಾಕಿದ್ದೀನಿ. ಅಂದರೆ ಎರಡಿಂದ ಸೇರಿ 2 ಟೇಬಲ್ ಸ್ಪೂನ್ ಹಾಕಿರೋದು. ಇದಕ್ಕೊಂದು ಅರ್ಧ ಸ್ಪೂನು, ಅದಕ್ಕೊಂದು ಸ್ಪೂನ್ ಹಾಕಿದ್ದೀನಿ ಫುಲ್ಲು. ಅಂದರೆ ನಮ್ಮನೆ ಖಾರದ ಪುಡಿ ಸ್ವಲ್ಪ ಖಾರನೇ ಇದೆ, ಹಾಗಾಗಿ ಖಾರದ ಪುಡಿ ಸಾಂಬಾರು ಪುಡಿ ಎರಡು ಮಿಕ್ಸು, ಮಟನ್ ಸಾಂಬಾರು ಪೌಡರ್ ಅಂತಾರಲ್ಲ ಅದು ನಾನು ಹೋಮ್ಮೇಡ್ ಮಾಡಿಸ್ಕೊಂಡಿರೋದು. ಚೆನ್ನಾಗಿ ತಿರುಗಿಸಿದಾದಮೇಲೆ ಅದು ನೀರು ಬಿಟ್ಕೊಂಡಿದೆ ನೋಡಿ, ಕಾಣಿಸ್ತಿದೆ ಅಲ್ವಾ. ಈ ಟೈಮಲ್ಲಿ ಬೆಂದಿರುತ್ತೆ ಟೊಮೊಟೊನೂ. ಖಾರದ ಪುಡಿದು ಸ್ವಲ್ಪ ಘಾಟ್ ಸ್ಮೆಲ್ಲೆಲ್ಲ ಹೋಗೋ ತನಕ ರೋಸ್ಟ್ ಮಾಡಿ ಈಗ ಇದನ್ನು ಅದರೊಳಗಡೆನೆ ಹಾಕ್ಬಿಡೋಣ. ಕುಕ್ಕರ್ ಒಳಗಡೆ ಒಂದು ವಿಷಲ್ ಅಥವಾ 2 ವಿಷಲ್ ಆದರೆ ಸಾಕಾಗುತ್ತೆ. 2 ವಿಷಲ್ ಹಾಕಿಸ್ಕೊಳ್ಳೋಣ, ಸ್ವಲ್ಪ ಗಟ್ಟಿನೇ ಇರುತ್ತಲ್ವ, ಹಾಗಾಗಿ ಆ ಥರ 2 ವಿಷಲ್ ಹಾಕಿಸ್ಕೊಂಡ್ರೆ ನಮಗೆ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತಿನ್ಬೋದು ಆರಾಮಾಗಿ, ಹೆಲ್ತಿಗೆಲ್ಲ ಚೆನ್ನಾಗಿ ಒಳ್ಳೆಯದೇನೆ ಇದು. ನೀವು ಈ ಥರ ಟ್ರೈ ಮಾಡಿ ನೋಡಿ. ಇದೇ ಥರ ಹಲವಾರು ರೆಸಿಪಿಗಳು ನನ್ನ ಚಾನಲಲ್ಲಿದೆ, ಹೋಗಿ ಒಂದು ಸತಿ ಚೆಕ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮನೆ ಹೇಗೆ ಬಂತು ಅಂತ ನನಗೂ ತಿಳಿಸಿ. ಇವಾಗ ಒಂದು 2 ವಿಷಲ್ ಬರೋ ತನಕ ವೆಯ್ಟ್ ಮಾಡೋಣ. ವಿಷಲ್ ಬರೋ ತನಕ ನಾನು ಪಾತ್ರೆ ಎಲ್ಲ ತೊಳೆದಿಟ್ಕೊಂಡೆ. ಹಾಗೆ ನನ್ನ ಚಾನಲಿಗೆ ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಆಗ್ತಿದ್ದೀರಾ ಪ್ಲೀಸ್, ಹಾಗೆ ಚಾನಲಲ್ಲಿ ಹೊಸ ರೆಸಿಪಿಗಳಿದ್ದಾವೆ, ಹೋಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಕುಕ್ಕರಲ್ಲಿ ಮಾಡಿದ್ರೆ ಈ ಥರ ಬರುತ್ತೆ. ಸ್ವಲ್ಪ ಇನ್ನೂ ಗಟ್ಟಿಯಾಗಲಿ ಅನ್ನೋದಕ್ಕೋಸ್ಕರ ನಾನು ಮತ್ತೆ ಬಾಣಲಿಗೆ ಹಾಕಿ ಒಂದೇ ಒಂದು ಸ್ವಲ್ಪ ಬೇಯಿಸ್ಕೊಂಡೆ. ಅಂದರೆ 1-2 ನಿಮಿಷ ಅಷ್ಟೇ ಬೇಯಿಸ್ಕೊಂಡೆ. ಚಪಾತಿ ಜೊತೆಗೆ ಅಥವಾ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you.